ಹೊಸ ಎ ಟಿ ಎಂ ಮಿಷನ್ ಐತ್ರಿ ಇದ. ಯಪ್ಪ, ಒಂದ್ ಲಕ್ಷ ರೂಪಾಯಿ ಬಿಡ್ಸಾಕ್ ಬಂದೀನಿ. ದೇವ್ರ ನೀನ ಕಾಪಾಡ್ಬೇಕು, ಯಾವ್ದು ಅನಾಹುತ ಆಗ್ಬಾರ್ದು. ದಯವಿಟ್ಟಪ್ಪ ದೇವ್ರ ದೇವ್ರ. ಹಾ, ಹೊಸ ಎ ಟಿ ಎಂ ಐತ್ರಿ, ಹೊಸ ಮಿಷನ್. ನೋಡು, ಏನು ಅವಘಡ ಆಕೈತಿ ಏನೋ ಗೊತ್ತಿಲ್ಲ. ಹೊಸ ಮಿಷನ್ ಇದೆ, ನಂಗಂತೂ ಗೊತ್ತಿಲ್ಲ, ಬಟ್ ಟ್ರೈ ಮಾಡಕತ್ತಿ. ಏನಾತು ಮಾರ್ರೆ?
ಎ ಟಿ ಎಂ ಬಗ್ಗೆ ಗೊತ್ತಿಲ್ಲ ಎದಕ್ಕೆ ಬರ್ತಾವ ಹುಚ್ಚುಳ್ ಮಕ್ಳ ನಮ್ಮ ಸದಾ ಅನ್ಸ್ಕೊಳ್ತಲ್ಲ ನಿಮ್ಮವ್ರು.
ಈ ಮದ್ವೆ ಆದವ್ರ ಜೀವನ ಹೆಂಗಪ್ಪ ಅಂತಂದ್ರೆ ಗೋರ್ಮೆಂಟ್ ಬಸ್ ಇದ್ದಂಗ. ಹೆಂಗಪ್ಪ ಅಂತಂದ್ರ ನೀ ಎಷ್ಟು ಬೇಕಾದಲ್ಲಿ ತಿರ್ಗಾಡಿ ಬಾ, ಮತ್ ತೊಳ್ತಿರ್ ರಾತ್ರಿ ಬಂದು ಡಿಪೋಕ ಸ್ಟಾಪ್ ಆಗ್ಬೇಕು ನೀ.
ದೋಸ್ತ, ಅಕಸ್ಮಾತ್ ಬಸ್ ಹೊಸ ಡಿಪೋದಾಗ ನಿಂತ್ರ
ತಗದ ಕಳಿಸ್ತಾರ ಡೀಸೆಲ್.
ಹಾ?
<laughs> No, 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 no.
ಏ ದೋಸ್ತ, ಬಾಯ್ಲೆ. ಒಟ್ಟ ನನ್ನ ಕಿಸೆದಾಗ ಗಾಂಧೀಜಿನ ನಿಂದ್ರುವಲ್ಲ.
ಗಾಂಧೀಜಿ ನಿಂದ್ರವಲ್ಲ.
ಹಾ,
ಮೋಸ್ಟ್ಲಿ ದೋಸ್ತ ನಿನ್ನ ಕಿಸೆದಾಗ ನಾಥೂರಾಮ್ ಗೋಡ್ಸೆನಾರ ಕುಂತಿರ್ಬೇಕು. ಮೊದಲು ಒಂದು ಹೊರಗೆ ಹಾಕ ನೀ.
ಅವನ್ಯಾಗ ಹೊರಗೆ ಹಾಕ್ಬೇಕು?
ಏ ಹುಚ್ಚ, ನಾಥೂರಾಮ್ ಗೋಡ್ಸೆ ಇದ್ದಲ್ಲಿ ಗಾಂಧೀಜಿ ಬರೋದೇ ಇಲ್ಲ.
ಆಗಿರ್ಬೇಕಂದ್ರ ನಾ ಅದ ಕೆಲಸ ಮಾಡ್ತೀನಿ.
ಈ ಅಡಿಗೆ ಒಳಗಡೆ ಉಪ್ಪ ಖಾರ ಇಲ್ಲ ಅಂತಂದ್ರೆ ಹೆಂಗೆ ಅಡಿಗೆ ಟೇಸ್ಟ್ ಬರೋದಿಲ್ಲ, ಹಂಗ ಮನುಷ್ಯ ಜೀವನದಾಗ ತಪ್ಪು ಮಾಡ್ಲಿಲ್ಲಪ್ಪ ಅಂತಂದ್ರ ಮನುಷ್ಯಂಗ ಬುದ್ಧಿನ ಬರೋದಿಲ್ಲ. ಏನಂತೀರಿ?
ಯಾಕ್ ಮಾಡ್ತಿದೀನಿ ಒಣ ಚಿಂತಿ, ಯಾಕ್ ಮಾಡ್ತಿದಿ?
ಓಯ್, ಏನ್ ಮಾಡತ್ತೀರಿ?
ನಾವು ಆಟ ಆಡತೀವಿ.
ಸಣ್ಣ ಮಕ್ಳು ನೀವು ಆಟ ಆಡಕ?
ಸಣ್ಣ ಮಕ್ಕಳಾದ್ರ ಅಷ್ಟ ಆಡ್ಬೇಕೇನ?
ಸಣ್ಣ ಮಕ್ಕಳಲ್ಲ,
ದೊಡ್ಡ ಮಕ್ಕಳು
ದೊಡ್ಡ ಮಕ್ಕಳು.
ಅವ್ರು ಕಾಮಿಡಿ ಸ್ಕಿಟ್ ಪ್ರಾಕ್ಟೀಸ್ ಮಾಡಿದ್ರೆ ಆಟ ಆಡ್ಕೊಂಡ್ ಕೂತಾರೆ ಎಂದಿಲ್ಲಿ.
ಇದೇ ಕಾಮಿಡಿ ಸ್ಕಿಟ್.
ಏ ತುಣುಕ, ಏನ್ ಮಾಡ್ತೀರಿ? ಕಾಮಿಡಿ ಸ್ಕಿಟ್ ಪ್ರಾಕ್ಟೀಸ್ ಮಾಡಿದ್ರೆ ಈ ನಮೂನೆ ಮಾಡ್ಕೊಂಡ್ ಕೂತಾರೆ.